ಏನು ಮಾಡಲಿ, ಬಾಲದಂಗೆ ಆಗೈತೆ.
ಮುದ್ದೆ ತೀವ್ರ ಕಂದ, ಮುದ್ದೆ ತಿನ್ನಕ್ಕೂ ಬರಲ್ಲ ತೀವ್ರಕ್ಕೂ ಬರಲ್ಲ ಕಂದ ನಿಂಗೆ. ತೀವ್ರ ಮುದ್ದೆ ಮಾಡೋರ್ ಕಷ್ಟ ಏನು ಅಂತ ಗೊತ್ತೈತೈತಾ? ತೀವ್ರು ತೀವ್ರು ತಿರುಗಿಸು ಬೇಗ ಬೇಗ, ಹೊಟ್ಟೆ ಹಶ್ವು ಮುದ್ದೆ ಮಾಡು.
ತಂಗೆ ತಟ್ಟೆಗೆ ಹಾಕೊಂಡು ತಿನ್ನು.
ಇಡು ಅಲ್ಲಿ.
ಎಣ್ಣೆ ಹಾಕ್ಬೇಕು ತಾನೇ ಇದಕ್ಕೆ?
ಹ್ಞೂ, ಬೆಣ್ಣೆನೂ ಹಾಕಬೇಕು ಎಣ್ಣೆನೂ ಹಾಕಬೇಕು.
ಮತ್ತೆ ಹಾಕು.
ತೀವ್ರು ಮುದ್ದೆ ಮಾಡು. ನಿನ್ನ ಮುದ್ದೆ ನೋಡಿ ಎಲ್ಲರೂ ಓಡೋಗ್ಬೇಕು, ಎಲ್ಲರೂ ಓಡ್ ಬಂದು ಮನೆ ಬಾಗ್ಲಲ್ಲಿ ನಿಂತಿರ್ಬೇಕು. ಮುದ್ದೆ ನನಗೂ ಮಾಡ್ಕೊಡು ಮಾಡ್ಕೊಡು ಅಂತ. ಏನಾಯ್ತು ನೋಡಮ್ಮ ಅನು, ನಿನ್ನ ಡ್ಯೂಟಿ ಇವನ್ ತಗೊಂಡವ್ರೆ ನೋಡು ನೋಡು ಅನು. ಎಷ್ಟು ಚೆನ್ನಾಗಿ ಮುದ್ದೆ ತೀವ್ರ್ತಾನೆ ಪಾಪ. ಅಯ್ಯೋ, ಮುದ್ದೆ ತೀವ್ರದಲ್ಲ ಪಾಪ, ಕೈ ಸುಟ್ಕೊಂಡು ಸುಟ್ಕೊಂಡು ಹೋಯ್ತೈತೆ ಮಗಿಗೆ. ನನ್ನ ಸ್ಟವ್ ಎಲ್ಲವ ಚೆಲ್ಕೊಂಡು ಸ್ಟವ್ ಮೇಲೆಲ್ಲ.
ನೆನ್ನೆ ತಾನೇ ಸಾವಿರದ ನಾನ್ನೂರು ರೂಪಾಯಿ ಕೊಟ್ಟು ರೆಡಿ ಮಾಡಿಸೈತೆ.
ಇವನೇ ಇವನೇ ಮುದ್ದೆ ಮಾಡ್ತಾನೆ, ಮುದ್ದೆ ಮಾಡ್ತಾವನು ಮುದ್ದೆ ಮುದ್ದೆ ಬಾಯ್, ಬೇಗ ಬೇಗ ಮುದ್ದೆ ಮಾಡು ಬಾಯ್, ಮುದ್ದೆ ಬಾಯ್, ಮುದ್ದೆ ಬಾಯ್.